ಮುಖ್ಯಾಂಶಗಳು. ನೆಲಮಂಗಲದ ಬಳಿ ಪುರಾತನ ಕಾಲದಿಂದ ಇದ್ದ ಕೃಷ್ಣನ ವಿಗ್ರಹವನ್ನು ಕದ್ದು ಕಳ್ಳರು ಪರಾರಿಯಾಗಿದ್ದಾರೆ. ಅಲ್ಲಿನ ಗ್ರಾಮಸ್ಥರು ಹತ್ತಿರದ ಪೊಲೀಸ್ ಠಾಣೆಗೆ ದೂರನ್ನು ನೀಡಿದ್ದಾರೆ. ಪೊಲೀಸರು ತನಿಖೆಯನ್ನು ನಡೆಸುತ್ತಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ
ಇನ್ನೂ ಒಂದು ವರ್ಷ ಆದ್ರೂ ತನಿಖೆ ನಡೆಸ್ತಾನೆ ಇರ್ತಾರೆ, ಆದ್ರೆ ಕದ್ದಿರೋರು ಮಾತ್ರ ಸಿಗಲ್ಲ. ಥೂ, ಏನ್ ಕರ್ಮನಪ್ಪ. ದುಡ್ಡುಗೋಸ್ಕರ ಕೈ ಮುಗಿಯೋ ದೇವ್ರನ್ನು ಕದ್ದು ಕೈ ತೊಳ್ಕೊಂತಾರೆ. ದುಡ್ಡು ಅಂದ್ರೆ ದೇವ್ರನ್ನು ಬಿಡಲ್ಲ, ಸತ್ತಿರ ಹೆಣನೂ ಬಿಡಲ್ಲ. ಆಹಾ, ಎಲ್ಲಿದ್ಯಪ್ಪ ದೇವ್ರೇ? ಲೇ ಲೇ, ನಿನ್ಗೆ ಕಣೆ ಹೇಳ್ತಿರೋದು, ಏನೋ ಯೋಚನೆ ಮಾಡ್ತಾ ಇದ್ಯಾ?
ಏನಿಲ್ಲ ಮಾಮ್.
ಮತ್ತ್ಯಾಕೆ ಮುಖನ ಮೂಲವ್ಯಾಧಿ ಬಂದಿರೋ ಥರ ಮಾಡ್ಕೊಂಡಿದ್ಯಾ?
ತುಂಬಾ ದಿನದಿಂದ ಒಂದು ಹುಡುಗಿನ ಲವ್ ಮಾಡ್ತಿದ್ದೆ ಅಂತ ಹೇಳಿದ್ನಲ್ಲ, ನಿನ್ನೆ ಹೋಗಿ ಅವಳು ಪ್ರಪೋಸ್ ಮಾಡಿದೆ.
ಹೌದಾ? ಏನಂದ್ಲು?
ಸಾನ್ವಿ.
ಏನು?
ಏನು ಅಂದ್ರೆ, ನೋಡಿದ್ 1ನೇ ತಾರೀಕು ಬೆಳಿಗ್ಗೆ ಸೋಮವಾರ, ಅವತ್ತಿಂದ ಜೋರಾಗಿ ಹೊಡ್ಕೊಂತಾನೆ ಇದೆ ನನ್ನ ಹೃದಯ. ದೇವಸ್ಥಾನದಲ್ಲಿ ನವಗ್ರಹ ಸುತ್ತುತ್ತನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿನ್ನಿಂದೆ ಮಾತ್ರ 30 ದಿನದಿಂದ ಸುತ್ತಾನೆ ಇದ್ದೀನಿ. ಆದ್ರೆ ಒಂದಿನ ನನ್ನ ಕಡೆ ತಿರುಗಿ ನೋಡಿಲ್ಲ.
ನಿನ್ನ ಹತ್ರ ಏನಿದೆ ಅಂತ ತಿರುಗಿ ನೋಡಬೇಕು?
ಏನಿಲ್ಲ. ತಲೆ ಮೇಲೆ ಕೂದ್ಲಿಲ್ವಾ? ಕೆಳಗಡೆ ನನ್ನ ಗಡ್ಡ ಇಲ್ವಾ? ಅದ್ರ ತಕ್ಕಂಗೆ ಸ್ಮಾರ್ಟ್ ಆಗಿಲ್ವಾ?
ಜೇಬಲ್ ದುಡ್ಡಿದ್ಯಾ? ಸಿಕ್ಸ್ ಪ್ಯಾಕ್ ಇದೆಯಾ? R15 bike ಇದೆಯಾ? ಒಂದು ಬಾಡಿ ಇಲ್ಲ, ಒಂದು ಗಾಡಿ ಇಲ್ಲ. ಪಕ್ಕದಲ್ಲಿ ನಿಂತ್ಕೊಂಡ್ರೆ ತಮ್ಮನ ಥರ ಕಾಣಿಸ್ತೀಯಾ.
ಏನು, ತಮ್ಮನ್ ಥರನಾ?
ಆದರೂ ಇಷ್ಟು ದಿನದಿಂದ ನನ್ನಿಂದೆ ಬಂದಿದ್ಯಾ ಅಂತ ಒಂದು ಚಾನ್ಸ್ ಕೊಡ್ತೀನಿ. ನಾನು ಹೇಳಿದ್ರಲ್ಲಿ ಯಾವುದಾದ್ರೂ ಒಂದು ಮಾಡ್ಕೊಂಡು ಬಾ, ಯೋಚನೆ ಮಾಡ್ತೀನಿ.
ಬಾಡಿ ಬೆಳೆಸ್ಕೋ, ಜೊತೆಲಿ ಒಂದು ಗಾಡಿ ತಗೋ, ಆಮೇಲೆ ಬಾ ಯೋಚನೆ ಮಾಡೋಣ ಅಂದ್ಲು.
ಬಾಡಿ ಬೆಳೆಸ್ಕೊ ಅಂತ ಯಾಕಂತೆ?
ಪಕ್ಕದಲ್ಲಿ ನಿಂತ್ಕೊಂಡ್ರೆ ತಮ್ಮನ್ ತರ ಕಾಣಿಸ್ತೀನಂತೆ.
<laughs> ನೀನೇ ತಮ್ಮನ್ ಥರ ಅಂದ್ರೆ ನಿನ್ ತಮ್ಮ ಕಾಣಿಸೋದೇ ಇಲ್ಲ ಅನ್ಸುತ್ತೆ.
ಏನಂದೆ?
<laughs> ಅಪ್ಪ, ನಿನ್ ದೊಡ್ಡಪ್ಪನ ಮಗನು ಚಿಕ್ಕಪ್ಪನ ಮಗನಿದ್ದಾನಲ್ಲ, ಅವನ ಗತಿ ಏನು ಅಂದೆ.
ಅಯ್ಯೋ, ಅವನೇನಾದ್ರೂ ಮಾಡ್ಕೊಂಡು ಸಾಯ್ಲಿ, ನನ್ ಕತೆ ಹೇಳು.
ಹೋಗು ಜಿಮ್ಗೆ, ಬೆಳ್ಸು ಬಾಡಿ, ಆಮೇಲೆ ಹೋಗ ಅವಳು ಬಿಚ್ಚು ತೋರ್ಸು.
ಏನ್ನ?
ಸಿಕ್ಸ್ ಪ್ಯಾಕ್ನ.
ಏನ್ ಸಿಗರೇಟ್ ಹೊಡೆದು ಹೊಗೆ ಬಿಟ್ಟಂಗ ಬಾಡಿ ಬೆಳ್ಸೋದು ಅಂದ್ರೆ?
ಲೇ, ಇವಾಗ ಎದ್ದೇನೋ ಪೌಡ್ರ್ ಇಂಜೆಕ್ಷನ್ ಅಂತ ಬಂದಿದೆಯಂತೆ, ನೀನು ತಗೊಂಡ್ರೆ ನಿನ್ಗೂ 3 ತಿಂಗಳಲ್ಲಿ ಕಟ್ಟು ಮಸ್ತ ದೇಹ.
ಲೇ, ಇದು ಮುದ್ದೆ ಬಸ್ಸಾರು ತಿಂದು ಬೆಳೆದಿರೋ ದೇಹ. ಇವತ್ತಿನವರೆಗೂ ಡೋಲೋ 650 ಮಾತ್ರೆನೇ ತಗೊಂಡಿಲ್ಲ, ಅಂಥದ್ರಲ್ಲಿ ಪೌಡ್ರ್ ಇಂಜೆಕ್ಷನ್ ತಗೊಂತೀನ? ಸಾಧ್ಯನೇ ಇಲ್ಲ. ಇವತ್ತೇ ಅಡ್ಮಿಷನ್ನು, ನಾಳೆಯಿಂದನೇ ವರ್ಕೌಟು. ಇನ್ 3 ತಿಂಗಳಲ್ಲಿ ಚೆನ್ನಾಗಿ ಬೆಳೆಸಿ ಬಿಚ್ಚಿ ತೋರಿಸ್ತೀನಿ.
ಹಾ.
ಬಾಡಿನ.
ಹಂಗಾದ್ರೆ ಇನ್ನೇನಕ್ಕೆ ತಡ, ಬಾ ಇವಾಗಲೇ ಹೋಗೋಣ.
ನಡಿ
ಏ ಆಮೇಲೆ ನಾಳೆಯಿಂದ ನಂದಿನಿ ಅಲ್ಲಿ ಹೀರ್ಕೊಂಡು ಕುಡ್ದ್ಬಿಡ.
ಮಾಮ್. ಜೊತೆಲೆ ಎರಡು ಮೊಟ್ಟೆ.
ಅದನ್ನು ಹೀರ್ಕೊಂಬಿಡ.
ಹ್ಞೂ ಸರಿ ಮಾಮ್.
ಜಿಮ್ಮಲ್ಲಿ ಹುಡುಗಿ ಮಸ್ತಾಗಿರ್ತಾರಂತೆ.
ಹ್ಞೂ ಮಾಮ್, ನೀನು ಯಾವ್ದಾದ್ರು ನೋಡ್ಕೊಳ್ಳುವಂತೆ ಬಾ.
ಹ್ಞೂ ಆಯ್ತು ಸರಿ ಬಾ ನೋಡೋಣ.
ನಾಳೆಯಿಂದ ಸಿನ್ಸಿಯರ್ ಜಿಮ್ಗೆ ಹೋಗ್ಬಿಡ್ತೀನಿ ಮಾಮ್.
ಹ್ಞೂ ಸರಿ ನೋಡ್ತೀನಿ. ಹಾಂ ಅಯ್ಯೋ ಅಷ್ಟು ದೊಡ್ಡದಾಗಿದೆ ಜಿಮ್ಮು.
ಹ್ಞೂ ಮಾಮ್.
ಅಯ್ಯೋ.
ಭೈ, ನಿಮ್ಮ ಜೊತೆ ಒಂದು ಸೆಲ್ಫಿ ತಗೊಂಬೇಕಿತ್ತು
ಬನ್ನಿ,
ಭೈ. ನಾನು ಜಿಮ್ಮಿಗೆ ಸೇರ್ಕೊಬೇಕಿತ್ತು.
ಸೇರ್ಕೊಳ್ಳಿ.
ಫೀಸು ಅಡ್ಮಿಷನ್ ಎಲ್ಲ ಏನು ಭೈ?
ಅಡ್ಮಿಷನು 2000, ಮಂತ್ಲಿ ಫೀಸ್ 1000.
ಡಿಸ್ಕೌಂಟ್ ಏನಿಲ್ವಾ ಭೈ?
ವರ್ಷದ ಪ್ಯಾಕೇಜ್ ತೊಗೊಳ್ಳಿ, ಕಡಿಮೆ ಆಗುತ್ತೆ.
ಏ ಬೇಡ ಭೈ, ನನಗೆ ಬರೀ 3 ತಿಂಗಳು ಸಾಕು.
3 ತಿಂಗಳ?
ಹೌದು ಬೈ, ನನ್ನ ಡವ್ವು ನನ್ನ ಹತ್ರ ಗಾಡಿ ಮತ್ತೆ ಬಾಡಿ ಎರಡು ಇಲ್ಲ ಅಂತಾನೆ ರಿಜೆಕ್ಟ್ ಮಾಡಿದಾಳೆ. ಅದಕ್ಕೆ ಇನ್ನು 3 ತಿಂಗಳಲ್ಲಿ ಚೆನ್ನಾಗಿ ದಪ್ಪ ಮಾಡ್ಕೊಂಡು ಬಿಚ್ಚಿ ತೋರಿಸ್ತೀನಿ ಅಂತ ಚಾಲೆಂಜ್ ಹಾಕಿದ್ದೀನಿ.
ಏನಾ
ಬಾಡಿನ ಬೈ?
ಪ್ಯಾಕ್ ಪ್ಯಾಕ್ ಸಿಗರೇಟ್ ಹೊಡೆಯೋ ಇದೆಯಾ, ಬಾಡಿ ತೋರಿಸ್ತೀಯಾ? 3 ತಿಂಗಳು 6 ತಿಂಗಳು ಕೋರ್ಸ್ ಅಲ್ಲ ಇದು, ಸರ್ಟಿಫಿಕೇಟ್ ಕೊಟ್ಟು ಪಾಸ್ ಆಗಿದ್ದೇನೆ ಅಂತ ಕಳ್ಸೋಕ್ಕೆ. ನಾವು ಬದುಕಿರೋಷ್ಟು ದಿನನೂ ಆರೋಗ್ಯವಾಗಿರ್ಬೇಕಂದ್ರೆ ವ್ಯಾಯಾಮ ಮಾಡಬೇಕು. ಇವಾಗಿನ ಕಾಲದಲ್ಲಿ ಕಾರು, ಬೈಕು, ಬಂಗ್ಲೆ ಇದ್ದವನಲ್ಲ ಶ್ರೀಮಂತ, ಆರೋಗ್ಯ ಕಾಪಾಡ್ಕೊಳ್ಳೋನೇ ನಿಜವಾದ ಶ್ರೀಮಂತ. ಮೊದಲು ಸಿಗರೇಟ್ ಹೊಡೆಯೋದು ಬಿಡು, ಜಿಮ್ ಕರೆಕ್ಟಾಗಿ ಬಾ, ಆಮೇಲೆಲ್ಲ ತಾನಾಗ್ ತಾನೇ ಬರುತ್ತೆ.
ಏ ನಾಳೆಯಿಂದ ಸಿಗರೇಟ್ ಹೊಡಿಯೋದು ಬಿಟ್ಬಿಡ್ತೀನಿ ಬೈ.
ಏನ್ ಜುಪ್ತಾಗ ಸುಸ್ಸು ಬಿಟ್ಟಂಗ.
ನಾಳೆಯಿಂದ ನೋಡ್ಕೋ. ಸರಿ ಬೈ, ನಾಳೆಯಿಂದ ಬರ್ತೀವಿ, ನೀವೇ ಟ್ರೈನಿಂಗ್ ಮಾಡಬೇಕು. ಬರ್ತೀವಿ ಬೈ. ಇವತ್ತಿಂದ ಸರಿಯಾಗಿ ಚಚ್ತೀನಿ ಮಾಮ್.
ಇವತ್ತೇ ಬಾಡಿ ಬಂದ್ಬಿಡ್ಬೇಕು ಹಂಗ್ ಚೆಚ್ಚು.
ಹ್ಞೂ ಮಾಮ್.
ಓಯ್, ಏನ್ ಮಾಡ್ತಾ ಇದೀಯಾ?
ಫೋಟೋ ತೆಗೆದು ಸ್ಟೇಟಸ್ ಹಾಕ್ತಾ ಇದ್ದೀನಿ ಬೈ.
ಏನಂತ?
ಇದಿನ್ನೂ ಶುರು, ಮುಂದೆ ಇದೆ ಮಾರಿ ಹಬ್ಬ ಅಂತ.
ನಿಮ್ಮಂಥವ್ರಿಂದಲೇ ಜಿಮ್ಗಳ ಕೆಟ್ಟ ಹೆಸರು. ಶೋಕಿ ಮಾಡಕ್ ಜಿಮ್ಗೆ ಬರ್ತೀರಾ, ಮಾರ್ಕೆಟಲ್ಲಿ ಮೂಟೆ ಎತ್ತಂಗೆ ಜಿಮ್ಮಲ್ಲಿ ವೆಯ್ಟ್ ಹೊರ್ತೀರಾ, ಆಮೇಲೆ ಚೆಸ್ಟ್ ಪೇನು ಬ್ಯಾಕ್ ಪೇನು ಅಂತ ಹೇಳಿ ಜಿಮ್ಮಲ್ಲಿ ಕೆಟ್ಟ ಹೆಸರು ಹಾಕಿ ಬೇರೆಯವ್ರಿಗೂ ಬರ್ದೇ ಇರೋ ಥರ ಮಾಡ್ತೀರಾ. ಅದ್ರಲ್ಲಿ ಬೇರೆ ಈ ಶೋಕಿಗಳು. ನಾನು ಹೇಳೋವರೆಗೂ ಯಾವ ವೆಯ್ಟ್ಸ್ ಹೊಡಿಬಾರ್ದು. ಸ್ಟಾರ್ಟ್ ಮಾಡು.
ಸರಿ ಬೈ. ಬ್ರೋ, ಸಲೀಂ ಬೈ ಬಂದಿಲ್ವಾ?
ಊರಿಗೆ ಹೋಗಿದ್ದಾರೆ, 4 ಡೇಸ್ ಆಗುತ್ತೆ ಬರೋದು.
ಇವಾಗ ಏನು ಮಾಡೋದು? ವರ್ಕೌಟ್ ಇವನ್ ಮಾಡಿದ್ನೋ ನನಗೆ ಮಾಡಿಸ್ನೋ ಒಂದು ಗೊತ್ತಿಲ್ಲ. ಲೇ, ಬಾಡಿ ಏನೋ ಬೆಳೆಸಿದ್ಯಾ, ಆದ್ರೆ ಗಾಡಿ ಹೆಂಗ್ ತಗೊಳ್ತೀಯಾ? ದುಡ್ಡು ಬೇಕೇ ಬೇಕಲ್ವಾ? ಅದೂ ನೀನು ಇಷ್ಟಪಡೋ ಗಾಡಿ ತಗೋಬೇಕು ಅಂದ್ರೆ ಇನ್ನೂ ಒಂದೆರಡು ವರ್ಷ ಬೇಕು. ಅಷ್ಟ್ರಲ್ಲಿ ನಿಮ್ಮ ಹುಡುಗಿ ಮದುವೆ ಮಾಡ್ಕೊಂಡು ಮಕ್ಕಳು ಮಾಡ್ಕೊಂಡಿರ್ತಾಳೆ.
ಹೌದು ಮಾಮ್, ನೀನು ಹೇಳೋದು ಕರೆಕ್ಟು. ಲೋನಲ್ಲಿ ತಗೊಳ್ಳೋಣ ಅಂದರೆ ಡೌನ್ ಪೇಮೆಂಟ್ ಮಾಡೋಕ್ಕೂ ದುಡ್ಡಿಲ್ಲ, ಯಾರೂ ಕೊಡೋದೂ ಇಲ್ಲ. ಇನ್ನು ನನಗೆ ಬರೋ ಸಂಬಳ ಆ ಕಡೆ ಜಿಮ್ಮು ಈ ಕಡೆ ಮನೆಗೆ ಹೋಗುತ್ತೆ.
ಉಳಿಯೋದು ಮೂರು ಕಾಸು, ಕೋಣೆ ತುಂಬ ಆಸು ಅಂದ್ರೆ ಹೆಂಗಾಗುತ್ತೆ ಹೇಳು?
ಒಂದು ಲಾಟ್ರಿ ಹೊಡಿಬೇಕು, ಇಲ್ಲ ಅಂದರೆ ಯಾವುದಾದ್ರೂ ನಿಧಿ ಸಿಗಬೇಕು ಮಾಮ್. ಕರೆಕ್ಟಾಗಿ ಹೇಳ್ದೆ ಬ್ರೋ.
ಕಷ್ಟ ಬಿದ್ದು ದುಡಿಯೋನು ಬದುಕಕ್ಕೋಸ್ಕರ ದುಡಿತಾ ಇರ್ತಾನೆ. ಆದರೆ ತಲೆ ಉಪಯೋಗಿಸಿ ದುಡಿಯೋನು ಅನ್ಕೊಂಡಂಗೆ ಬದುಕಬೇಕು ಅಂತ ದುಡಿತಾನೆ.
ನೀವ್ ಹೇಳಿದೇನೋ ಚೆನ್ನಾಗಿದೆ, ಆದ್ರೆ ನಾನೇನ್ ಕರೆಕ್ಟಾಗಿ ಹೇಳ್ದೆ?
ಹೇಳ್ದಲ್ಲ, ಒಂದು ಲಾಟ್ ಹೊಡಿಬೇಕು, ಇಲ್ಲಾದರೂ ನಿಧಿ ಸಿಗಬೇಕು ಅಂತ.
ತೋಡಿದ್ರೆ ಕರೆಕ್ಟಾಗಿ ನೀರೇ ಸಿಗಲ್ಲ, ಇನ್ ನಿಧಿ ಎಲ್ಲಿ ಸಿಗುತ್ತೆ? ಬನ್ನಿ ಬ್ರೋ.
ತೋಡೋ ಜಾಗದಲ್ಲಿ ತೋಡಿದ್ರೆ ನೀರು ಸಿಗುತ್ತೆ, ನಿಧಿನೂ ಸಿಗುತ್ತೆ.
ನೀವ್ಯಾರು ಅಂತ ಗೊತ್ತಾಗಿಲ್ಲ, ಇದನ್ನೆಲ್ಲ ನಮ್ಗೆ ಕೇಳ್ತಿದ್ದೀರಾ? ಏನ್ ವಿಷಯ ಬ್ರೋ?
ವಿಷಯ ಇದೆ, ನೀನು ಅನ್ಕೊಂಡಿರೋ ಥರ ಬೈಕೇನು ಕಾರೇ ತೊಗೋಬೋದು, ಅಷ್ಟು ದುಡ್ಡು ಕೊಡ್ತೀನಿ. ಆದರೆ ನೀವಿಬ್ಬರು ನಂಗೊಂದು ಸಹಾಯ ಮಾಡಬೇಕು.
ಅಯ್ಯೋ, ನನ್ ಕಷ್ಟಕ್ಕೆ ದೇವ್ರ ತರ ಬಂದಿದ್ದೀರಾ, ಕಿತ್ಬಿಟ್ಟು ಬೀಜ ಥೂ ಹೃದಯನೇ ಕೊಟ್ಬಿಡ್ತೀವಿ. ಏನ್ ವಿಷಯ ಹೇಳಿ ಬ್ರೋ?
ಹೃದಯ ಎಲ್ಲ ಅನ್ಕೊಡ್ಬೇಡ. ನಿಮ್ಮೂರಲ್ಲಿ ಈ ಥರ ಶಿವಲಿಂಗ ಇದೆಯಾ?
ಹ್ಞೂ ಬ್ರೋ, ಇದು ನಮ್ಮೂರಲ್ಲಿ ಇರೋದು. ಇಲ್ಲಿಂದ 5 ಕಿಲೋಮೀಟ್ರು. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇದೆ. ಮೊದಲು ಪೂಜೆ ಎಲ್ಲ ಮಾಡ್ತಿದ್ರು, ಆದ್ರೆ ಇವಾಗ ಏನೂ ಇಲ್ಲ.
ಯಾಕೆ?
ಒಂದು ವರ್ಷದಿಂದ ಯಾರೋ ಒಬ್ಬ ಹುಡುಗ ಏಪ್ರಿಲ್ 1ನೇ ತಾರೀಕು ಅವ್ನ ಡವ್ ಸುಮ್ಮನೆ ತಮಾಷೆಗೆ ಬ್ರೇಕಪ್ ಬಂದಿದ್ದಾಳೆ, ಅದಕ್ಕೆ ಟೆನ್ಷನ್ ಅಲ್ಲಿ ನೇಣಾಕೊಂಡು ಸತ್ತೋಗ್ಬಿಟ್ಟಿದ್ದಾನೆ. ಆವತ್ತಿಂದ ಅಲ್ಲಿ ದೆವ್ವ ಇದೆ ಅಂತ ಯಾರು ಹೋಗ್ತಾ ಇಲ್ಲ.
ಒಳ್ಳೇದೇ ಆಯಿತು, ಕೆಲಸ ಸುಲಭವಾಗುತ್ತೆ.
ಏನ್ ಹೇಳಿದ್ರಿ ಬ್ರೋ?
ನೋಡಿ, ನಾಳೆ ನಮ್ಮ ಹುಡುಗರು ಶಿವಲಿಂಗ ತೊಗೊಂಡೋಗಿ ಬರ್ತಾರೆ. ಅವ್ರಿಗೆ ಯಾವುದೇ ತೊಂದರೆ ಆಗದಿರೋ ಥರ ನೋಡ್ಕೋಬೇಕು. ಶಿವಲಿಂಗ ನಮ್ಮ ಕೈಗೆ ಬಂದಿದ ತಕ್ಷಣ ನಿಮ್ಮ ಕೈಗೆ ದುಡ್ಡು ಬರುತ್ತೆ.
ನಮ್ಗೇನು ತೊಂದರೆ ಆಗಲ್ಲ ತಾನೆ?
ಏನು ಉಡುಪಿಲಿರೋ ಶ್ರೀಕೃಷ್ಣನ ಕದೀತಾ ಇದ್ದೀವಿ, ತುಂಬ ವರ್ಷದಿಂದ ಪಾಲ್ ಬಿದ್ದಿರೋ ಶಿವಲಿಂಗನ. ಏನು ಭಯಪಡಬೇಡ, ಏನೂ ಆಗಲ್ಲ.
ದುಡ್ಡು ಪಕ್ಕ ಕೊಡ್ತೀರ ಬ್ರೋ?
ಈಗಲೇ ಚೆಕ್ ಬರ್ಕೊಡ್ಲಾ?
ಏ ಬೇಡ ಬ್ರೋ, ನಂಬಿಕೆ ಇದೆ ನಿಮ್ಮ ಮೇಲೆ.
ಹಾಂ, ನಾಳೆ ನಮ್ಮ ಹುಡುಗರು ಸಾಯಂಕಾಲ ಇಲ್ಲಿ ಬರ್ತಾರೆ. ಬರ್ಲಾ?
ಮಾಮ್, ಚೆಕ್ ಬೌನ್ಸ್ ಆದ್ರೆ ಏನ್ ಮಾಡ್ತೀಯಾ? ಕ್ಯಾಶ್ ಇಸ್ಕೊಳ್ಳೋಣ.
ಹಂಗಾರೆ ನಾಳೆಯಿಂದ ಹಬ್ಬನೇ.
ಹ್ಮ್.
ಬೇಡ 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 ಬೇಡ. ಲೈ ಲೈ, ಯಾಕೋ ಯಾಕೋ, ಏನಾಯ್ತು ಏನಾಯ್ತು ಏನಾಯ್ತು?
ಮಾಮ ಮಾಮಲೋ, ಕನ್ಸಲ್ಲಿ ಶಿವಲಿಂಗ ಎತ್ತಕ್ಕೆ ಎಷ್ಟು ಟ್ರೈ ಮಾಡಿದ್ರು ಬರ್ಲಿಲ್ಲ, ಅದಕ್ಕೆ ನಿನ್ ತಲೆನ ಹಾಕೊಂಡು ಕಡ್ದು ಬಿಸಾಕ್ಬಿಟ್ರು.
ಹಾಂ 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 ಹಾಂ. ಲೇ, ಏನು ಹೇಳ್ತಿದ್ಯಾ ಏನು ಹೇಳ್ತಿದ್ಯಾ? ಟೈಮ್ ಎಷ್ಟು ಟೈಮ್ ಎಷ್ಟು ಟೈಮ್ ಎಷ್ಟು?
5 ಗಂಟೆ ಬೆಳಗಿನ ಜಾವದ ಕನ್ಸು ನಿಜ ಆಗುತ್ತೆ. ಬೇಡ, ಈ ಡೀಲ್ ಬೇಡ ಅಂತ ಕ್ಯಾನ್ಸಲ್ ಮಾಡು. ನಾನಿಲ್ಲ ಆಟಕ್ಕೆ, ನಾನಿಲ್ಲ ಆಟಕ್ಕೆ.
ಲೇ
ಇನ್ನೂ ಮದುವೆ ಆಗಿಲ್ಲ, ಯಾವ ಹಸುನು ಅನ್ಭವಿಸಿಲ್ಲ.
ಲೇ ಲೇ ಮಮ್ಮ, ಸಮಾಧಾನ ಮಾಡ್ಕೊಳ್ಳೋ, ಕನ್ಸು ಕಣೋ, ಏನಾಗಲ್ಲ, ಗಾಬರಿ ಆಗ್ಬೇಡ.
ಬೇಡ ಕಣೋ, ನಾವು ದೇವ್ರ ಇಷ್ಟದಲ್ಲಿ ಆಟ ಆಡ್ತಿರೋದು. ದುಡ್ಡು ಇವತ್ತಲ್ಲ ನಾಳೆ ದುಡಿಬೋದು, ಆದ್ರೆ ಜೀವನೇ ಹೋದ್ರೆ ಬೇಡ ಅಂತ ಹೇಳು.
ಇವಾಗ ಹೇಳಿದ್ರೆ ಅವ್ರು ನಮ್ಮನ್ನ ಏನ್ ಬೇಕಾದ್ರೂ ಮಾಡ್ಬೋದು. ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡೋಣ. ಗಾಬರಿ ಆಗ್ಬೇಡ, ಆರಾಮಾಗಿ ಮಲ್ಕೋ. ಬೈ, ನಾನೊಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದೀನಿ. ಯಾರೋ ಒಬ್ಬ ಆಕಸ್ಮಿಕವಾಗಿ ಬಂದು ಶಿವಲಿಂಗ, ನಿಧಿ, ಕೈ ತುಂಬ ದುಡ್ಡು ಅಂತ ಆಸೆ ಹುಟ್ಟಿಸಿ ತುಂಬಾ ವರ್ಷದಿಂದ ನಮ್ಮೂರಲ್ಲೇ ಇರೋ ಶಿವಲಿಂಗನ ತಗೊಂಡು ಹೋಗೋಕೆ ಪ್ಲಾನ್ ಮಾಡಿದ್ದಾರೆ. ಆದ್ರೆ ನನ್ನ ಸ್ವಾರ್ಥಕ್ಕೆ ನಮ್ಮ ದೇಶನ, ನಮ್ಮ ದೇಶದ ಸಂಸ್ಕೃತಿನ ಹಾಳು ಮಾಡೋಕೆ ಇಷ್ಟ ಇಲ್ಲ. ಮುಂದೆ ಒಂದಿನ ಶಿವ ಕೃಷ್ಣ ಇದ್ರು ಅಂತ ಹೇಳೋಕೆ ಪುಸ್ತಕ ಇರುತ್ತೆ, ತೋರ್ಸೋಕೆ ಯಾವುದೇ ದೇವಸ್ಥಾನದ ವಿಗ್ರಹಗಳು ಇರೋದಿಲ್ಲ. ಇವಾಗ ನಾನು ಅವ್ರಿಗೆ ಸಹಾಯ ಮಾಡೋದಿಲ್ಲ ಅಂದ್ರೆ ನನಗೇನ್ ಬೇಕಾದ್ರೂ ತೊಂದರೆ ಆಗ್ಬೋದು. ಅದಕ್ಕೆ ನಿಮ್ ಸಹಾಯ ಬೇಕು. ದಯವಿಟ್ಟು ನಮ್ಮೂರಿನ ಶಿವನ್ ಕಾಪಾಡಿ.
ಗುರು
ಹೋದ್ರಾ?
ಗುರು ಇವಾಗ ಬರ್ತಿದ್ದಾರೆ, ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅವರಿಬ್ರು ಯಾವುದೇ ತರ ಅನುಮಾನ ಬರಬಾರ್ದು. ಅವ್ರಿಗೆ ಶಿವಲಿಂಗ ಅಂತ ಮಾತ್ರ ಗೊತ್ತು, ಆದ್ರೂ ಕಳಗಿರೋ ನಿಧಿ ಅಲ್ಲ. ಕೆಲಸ ಬೇಗ ಆಗ್ಬೇಕು.
ಅವರಿಬ್ರಿಗೆ
ಕೈ ತುಂಬ ಕೊಟ್ಟು ಬನ್ನಿ.
ಕ್ಯಾಶ್ನಾ?
ಅಲ್ಲ.
ಅರ್ಥ ಆಯ್ತು ಗುರು.
ಅಣ್ಣ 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 ಅಣ್ಣ, ಒಂದ್ ನಿಮಿಷ. ರಾಹುಕಾಲ ಈ ಟೈಮಲ್ಲಿ ಶಿವನ್ ತೆಗೆದ್ರೆ ಎಲ್ರಿಗೂ ತೊಂದರೆ ಆಗುತ್ತೆ. ರಾಹುಕಾಲ ಮುಗಿದ್ಮೇಲೆ ತೆಗೀರಿ ಅಣ್ಣ.
ಯಾರೋ ಇವನು ಹೊಸ್ದಾಗಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರೋ ಥರ ಹೇಳ್ತಾ ಇದ್ದಾನೆ. ಲೇ ಮರಿ, ಈ ಶಿವಲಿಂಗನ ಎಷ್ಟು ಬೇಗ ಎತ್ತುತ್ತೀವೋ ಅಷ್ಟು ನಮಗೆ ಒಳ್ಳೇದು.
ಆದ್ರೂ ಇನ್ನೊಂದ್ ನಿಮಿಷ ವೆಯ್ಟ್ ಮಾಡಿ ಅಣ್ಣ, ಇನ್ನೂ ಒಳ್ಳೇದಾಗುತ್ತೆ.
ಸಲೀಂ ಭಾಯ್ ಬರ್ತಾರೇನೋ?
ಗೊತ್ತಿಲ್ಲ ಕಣೋ, ಮೆಸೇಜ್ ಮಾಡಿದ್ದೀನಿ. ಎಲ್ಲ ಶಿವನಿಚ್ಛೆ.
ಏನೋ ಹೇಳ್ತಾ ಇದ್ಯಾ?
ಒಂದ್ ನಿಮಿಷ ಆಯ್ತು, ಇವಾಗ ತೆಗಿಯೋಣ.
ಅಣ್ಣ ಇನ್ನೂ ಒಂದ್ ನಿಮಿಷ ಇದೆ ಅಣ್ಣ.
ಓಯ್, ನನ್ ತಾಳ್ಮೆ ಪರೀಕ್ಷೆ ಮಾಡ್ತಾ ಇದ್ಯಾ?
ಅಣ್ಣ ಇನ್ನೊಂದ್ ನಿಮಿಷ ಅಣ್ಣ, ಆಮೇಲೆ ಏನು ಹೇಳೋದಿಲ್ಲ.
ಸರಿ ಕಣ, ಆಯ್ತು. ರಾವು ಕಾಲ ಮುಗೀತು, ಇವಾಗೇನಿದ್ರು ನಮ್ ಕಾಲ.
ಅಣ್ಣ ಇನ್ನೊಂದೇ ಒಂದು ಪೂಜೆ ಇದೆ ಅಣ್ಣ.
ತಾನೇ.
ಏ ಏ, ಲೇ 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 ಲೇ, ಎದ್ದಳು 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 ಎದ್ದಳು.
ಕೆಲ್ಸ ಆಯ್ತೇನ್ರೋ?
ತುಂಬ ಚೆನ್ನಾಗಾಯ್ತು, ನೀನೊಬ್ಬ ಬಾಕಿ ಇದ್ದೆ.
ಯಾರೋ ನೀನು?
ಬುದ್ಧಿ ಹೇಳಕ್ ನೀನು ಪಾಠ ಹೇಳ್ಕೊಟ್ಟಿರೋ ಗುರುನೂ ಅಲ್ಲ, ಅವಕಾಶ ಕೊಡಕ್ ನಿಮ್ಮಪ್ಪನೂ ಅಲ್ಲ. ದೂರ ಇದ್ಯಾ, ಅದಕ್ಕೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊ. ನಿಯತ್ತ ಕೆಲಸ ಮಾಡ್ಕೊಂಡಿದ್ರೆ ಬದ್ಕೊಂತೀಯ. ಊರ್ನ ಊರಲ್ಲಿರೋ ದೇವ್ರನ್ನ ಮುಟ್ಟಕ್ ಬಂದ್ರೆ ಡೈರೆಕ್ಟಾಗಿ ದೇವ್ರ ಹತ್ರನೇ ಕಳಿಸ್ತೀನಿ.
ಈ ಫಿಲಮ್ ಡೈಲಾಗ್ ಎಲ್ಲ ನಿಜವಾದ ಜೀವನದಲ್ಲಿ ನಡೆಯಲ್ಲ. ನಮ್ಮನ್ ಕೆಣ್ಕುದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಯೋಚನೆ ಮಾಡಬೇಕು.
ನನ್ನನ್ನು ಕೆಣಕಿದ್ರೆ ಲೈಫ್ ಲಾಂಗ್ ನಿದ್ದೆ ಮಾಡ್ಬೇಕು ಮಣ್ಣೊಳಗೆ.
ಹೋಯ್ ಅಕ್ಕನ್ ಯಾವನ್ ಮಣ್ಣೊಳಗೆ ಮಾಡ್ಕೊಂತ ನೋಡೋಣ. ಗಾಡಿ ಸ್ಟಾರ್ಟ್ ಮಾಡೋ.
ಮುಖ್ಯಾಂಶಗಳು: ದೇವರ ವಿಗ್ರಹವನ್ನು ಕದಿಯಲು ಬಂದ ಕಳ್ಳರು ಪೊಲೀಸರ ವಶವಾಗಿದ್ದಾರೆ. ಸುಳಿವು ಕೊಟ್ಟವರು ಕಾಣೆಯಾಗಿದ್ದಾರೆ.
ಯಾವ ಧರ್ಮವಾದರೇನು ನ್ಯಾಯಕ್ಕೆ ಹೋರಾಡಲು, ಮೋಸ ಜನರ ಬಗ್ಗು ಬಡಿದು ಸತ್ಯವ ಕಾಪಾಡಲು. ಯಾವ ಧರ್ಮವಾದರೇನು ನ್ಯಾಯಕ್ಕೆ ಹೋರಾಡಲು, ಮೋಸ ಜನರ ಬಗ್ಗು ಬಡಿದು ಸತ್ಯವ ಕಾಪಾಡಲು. ಆಸೆಗಾಗಿ ದೇವರನ್ನೇ ಕೊಳ್ಳೆ ಹೊಡೆವ ಕಳ್ಳರ ಅಟ್ಟಹಾಸ ಮೆಟ್ಟಲು ದೇವರೊಮ್ಮೆ ಬರುವನು. ಮೆಚ್ಚಿನಂತೆ ವೇಗವಾಗಿ ದುಷ್ಟರನ್ನು ತುಳಿದು ಹಾಕಿ ಶಿಷ್ಟರನ್ನು ರಕ್ಷೆ ಮಾಡಿ ಧರ್ಮವನ್ನು ಎತ್ತಿ ಹಿಡಿದು ನಿಮ್ಮ ರೂಪದಲ್ಲೇ ನಾನು ದೇವರೊಬ್ಬ ನಾಮಹಾರು. ಯಾವ ಧರ್ಮವಾದರೇನು ನ್ಯಾಯಕ್ಕೆ ಹೋರಾಡಲು, ಮೋಸ ಜನರ ಬಗ್ಗು ಬಡಿದು ಸತ್ಯವ ಕಾಪಾಡಲು. ಯಾವ ಧರ್ಮವಾದರೇನು ನ್ಯಾಯಕ್ಕೆ ಹೋರಾಡಲು, ಮೋಸ ಜನರ ಬಗ್ಗು ಬಡಿದು ಸತ್ಯವ ಕಾಪಾಡಲು.